ಬರೋವತ್ತಿಗೆ ಮಾಡುದು ಕೊರೋನಾ ಪರೋನಾ ಏನು ಕೇಳಲಿಲ್ಲ.
ಹಾ ಮಾಡ್ದು ಅದೇ ನಂದೇ ನಾವು ಅದೇ ನಮ್ಮ ಅಪ್ಪಂಗೆ ವಯಸ್ಸು ಇನ್ನೇನ್ ಸರ್, ಎಲ್ಲ ಏಜ್ ಆಗ್ತಾ ಏಜ್ ಆಗ್ತಾ ಇತ್ತು.
ಹಾ.
ಎಲ್ಲಾರು ಏನ್ ವಯಸ್ಸಾಯ್ತು ಮದುವೆ ಮಾಡಲ್ಲ ಮದುವೆ ಮಾಡಲ್ಲ ಅಂತ ಇನ್ನೂ ಎಷ್ಟು ವರ್ಷ ಮಡಿಕೊಳ್ಳಿ ಸರ್ ನಾನು?
ಒಂದ್ ಮೇಲೆ ಓ ಮದ್ವೆ ಇದು ಏನು ಕೂಡಿ ಬರ್ತೈತೆ ಅಂತ ಹೇಳ್ತಾರಲ್ಲ, ಅವಾಗ ಏನ್- ಅವಾಗ ಅವಾಗ ನೋಡಿ ನಾವ್ ಯಾರು ಹಿಡಿದ್ರು ನಿಲ್ಲಲ್ಲ ಅದು ಆಗಿ ಮದ್ವೆ.
ಓ ಅಲ್ಲ ನಾ-
ನಾವ್ ಇವಾಗ ನೋಡಿ ಒಂದ್ ವರ್ಷದಾಗ ಎರಡು ಎರಡು ಮಾಡಾಕ್ ಇನ್ನೇನ್ ಇನ್ನೊಂದ್ ತಿಂಗ್ಳು ಕಳೆದ್ರೆ ಎರಡು ಮದ್ವೆ ಆಗೋದು. ಅವ್ ನಾವ್ ಮಾಡ್ಲೇಬಾರ್ದು ಅಂತ ಇತ್ತು, ಇನ್ನು ಚಿಕ್ಕ ವಯಸ್ಸು ಅಂತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹಾಗಂಗ ಏನ್ ಮಾಡಕ್ಕಾಗುತ್ತೆ ಕೂಡಿ ಬಂದಾಗ.
ಅದೇ ನಮ್ಮ ತಂದೆಗೂ ಆಲೆ ಇಪ್ಪತ್ತೈದು ವರ್ಷ ಆಗಿತ್ತು.
ಹ್ಮ್ ಒಂದು ಒಂದು ಏನು ಅಂತ ಅಂದ್ರೆ ಅದು ಒಂದ್ ಇರ್ಲಿ ಇಲ್ದಲೇ ಇರ್ಲಿ ಆಗ್- ಆಗೋಗ್ತದೆ ಸ್ವಾಮಿ. ಇದು ಮದ್ವೆ ಮನೆ ಅಂತ ಅಂದ್ರೆ ಕಷ್ಟ.
ಹ್ಮ್ ಕಷ್ಟ ಕಷ್ಟ.
ಹ್ಮ್.
ಅದಕ್ಕೆ ಸುಮ್ನೆ ನೋಡಿದ್ರು ಈ ಕಾಲ್ದಾಗೆ. ಹಾ ಹಾ
ಓ, ಯಾಕೆ ಮನೆ ಕೈ ಎತ್ತಿದ್ರೆ ಅವ್ರು ಅವ್ರು ಅವ್ರ ಕಡೆಗೆ ಕೊಟ್ಟರೆ ಅವರು ಬಾಳ್ವೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್, ಅದಕ್ಕೆ ಸುಮ್ನೆ ಏನ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸು ಅಂತಿದ್ರು.
ಹಾ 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 ಹಾ.
ನಮ್ ತಾಯಿ ನಮ್ ಸಾರ್ ನಿಜ ನಂಬ್ತಿರೋ ಬಿಡ್ತಿರೋ, ಈ ಶುಕ್ರವಾರ ಬಂದ್ರೆ ನಮ್ಮ ಅಪ್ಪಂಗೆ ಇಪ್ಪತ್ನಾಲ್ಕು ತುಂಬ ಇಪ್ಪತ್ತೈದಕ್ಕೆ ಬೀಳುತ್ತೆ ಗೊತ್ತಾ?
ಓ
ನೀವ್ ನಂಬ್ತೀರಾ?
ಅದೇನು ಇವಾಗ ನಾವು ನಾವೆಲ್ಲ ಪೂರ್ಣ ಇವಾಗ ನೋಡಿ ಹದಿನೈದು ಹತ್ತೊಂಬತ್ತು ಹದಿನೆಂಟು ಹತ್ತೊಂಬತ್ತು ವರ್ಷಕ್ಕೆ ಮದುವೆ ಆದ ನಾವು ಅವಾಗ ನಮ್ಮ ಇದ್ರಾಗೆ.
ಹ್ಮ್ ಹ್ಮ್.
ಆ, ಏನ್ ಒಳ್ಳೆ ವಯಸ್ಸು ಬಿಡ್ರಿ, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಅಂದ್ರೆ.
ಅಲ್ಲ ನೀವು ನಮ್ಮ ಅಪ್ಪನ್ ನೋಡಿದಿರಲ್ಲ ಬೆಳ್ಳ ಬೆಳ್ಳಾವಿ ಸಂತೆಗೆಲ್ಲ.
ಓ
ಅದೇ ಬೆಳ್ಳಾವಿ ಸಂತೆಲ್ಲ ನಮ್ಮ ಅಪ್ಪನ ನೋಡಿದ್ರಲ್ಲ, ಸುಣ್ಣ ಮಾಡ್ತೈತಲ್ಲ ಸುಣ್ಣ.
ಹಾ ಹಾ ಹಾ. ಅದೇ ಇದು ಇದೆಂತ ಅರ್ವಿ ಅರ್ವಿ ಮಡ್ಕೆ ಮಡ್ಕೆ
ಓ ಕರೆಕ್ಟ್ ನೋಡ್ರಿ.
ಬಿದ್ರ್ಯಾರ ನೀವು?
ಹ್ಞೂ ಆಗ ಮರ್ತ್ಬಿಟ್ಟಿದ್ದೆ ಅಣ್ಣ.
ಹಾ. ಇಲ್ಲ ಇಲ್ಲ ಬಿದ್ರೆ ಅದೇ ಮಡಿಕೆ ಎಲ್ಲ ತುಂಬ್ಕೊಂಡ್ ಬರ್ತಾರಲ್ಲ ಅವರು ಸುಣ್ಣ.
ಹ್ಞೂ ಅಲ್ಲ ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಕಾಣ್ಸುತ್ತಾ?
ಆ
ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ ನಂಗೆ ಗೊತ್ತಾಗುತ್ತಾ ನೋಡ್ರಿ. ನಮ್ಮ ಅಪ್ಪಗೆ ಇಪ್ಪತ್ತೈದು ವರ್ಷ, ನನಗ್ ನಲ್ವತ್ ನನ್ ಅಲ್ಲ ನನಗೆ ನಲ್ವತ್
ಏ ಅಲ್ಲ ಯಾರು ಸು- ಸುಣ್ಣ ಮಾಡ್ತಿದ್ದಲ್ಲ ತಾತ್ನ?
ತಾತಂಗೆ ಹ್ಞೂ, ನಮ್ ಸುಣ್ಣ ತಮಾರ ತಾತ ನಮ್ಮ ಅಪ್ಪಂಗೆ ನಲ್ವ ಇಪ್ಪತ್ತೈದು ವರ್ಷ, ನನಗೆ ನಲ್ವತ್ತಾರು ವರ್ಷ. ಏನೋ ಒಂಚೂರು ವ್ಯತ್ಯಾಸ ಆಯ್ತಾ ಇಬ್ರಿಗೂನು?
ಹಲೋ ಸಮಯ ಯಾರೋ ನೀವು ನಾಗರಾಜು?
ಹಾ
ಈ- ಇದು ಸುಣ್ಣ ಮಾಡ್ತಿದ್ದಲ್ಲ ತಾತ, ಆ ತಾತಗೆ ಆ ತಾತಂದ ಮದ್ವೆ?
ಹ್ಞೂ ಈ ಗುರುವಾರ.
ಅಯ್ಯೋ ಅಯ್ಯೋ ಅಯ್ಯೋ, ಆ, ನೀವು ಅವ್ರ ಅವ್ರಿಗೆ ಏನಾಗಬೇಕು?
ಮಗ ಅಲ್ವಾ ನಾನು ಸರ್, ದೊಡ್ಡ ಮಗ ನಾಗರಾಜ, ಮದುವೆ ಬಿಡೋಕರು.
ಅವ್ರಿಗೆ ಮದ್ವೆ ಮಾಡ್ತಾ ಇದ್ದೀಯ ನೀನು?
ಹ್ಞೂ ಯಾಕೆ?
ನಮ್ಮನ್ನ ಅಕ್ಕಿ ಇದು ಹಿಂಗಾಗಿ ನನ್ಗೆ ಇವಾಗ ಇನ್ನೊಂದ್ ಸ್ವಲ್ಪ ದಿನದ ಹುಚ್ಚಿಡಿತೈತೆ ಅಂತ ಜನ ಹೇಳೋದು. ಹ್ಮ್.
ಅಲ್ಲ ನಮ್ಗೆ
ಏಯ್ ಓಯ್ ನಾಗರಾಜ್ ಇವ್ರೇ ನಿಮ್ಮ ಇವ್ರ ಇವ್ರೆ ನನಗಿನ್ನ ಹುಚ್ಚ ಹಿಡಿತಾ ಇದ್ದ ಹಿಡ್ದಿಲ್ಲ.
ಅಲ್ಲ ಸರ್, ನಮ್ಮ ಅಮ್ಮ ಮೊದಲನೇ ಹೆಂಡತಿ ತೀರೋಗಿದ್ರಲ್ಲ.
ಮೊದಲನೇ ತಾತ ಇದು ಗೂರ್ ಹತ್ಕೊಂಡ್ ತೊಳ್ಟೆ ಕೆಮ್ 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 ಆಚೆಗೆ ದುಗಿಯಕ್ಕಾಗಲ್ಲ, ಅದನ್ನ ಮದುವೆ ಮಾಡ್ತೀಯ? ಗೂರ್ ಅಲ್ಲ ಅಜ್ಜಿ ಗೂರಚ್ಚಿ ಟಿ ಬಿ ಕಾಯಿಲೆ ನಾಯಿ ಕುಂತೈತೆ ಅದು.
ಏನೋ ಮಾಡ್ಕೊಳ್ಳಿ ಬಿಡಿ ಸರ್ ಅದು.
ನಾನು ಇದೇನಪ್ಪ ಅಂತ ಅಂತ ಈಗ ಸುಣ್ಣ ಮಾರೋದು ಬೆಳ್ಳೆ ಅನ್ನೋದಕ್ಕೆ ಗೊತ್ತಾಯ್ತು ನನಗೆ.
ಯಾವ್ದಾರ ಇವನು ಅಮ್ಮ ನನಗ್ ಮೊದ್ಲು ನನ್ ಬುದ್ಧಿ ಈಗ ತೊಳ್ಕೊಂಡ ಹೆಂಗೋಪ್ಪ ನಾನು ತಾಯಿನೇ ಹ್ಮ್ ತಾಯಿನೇ ಕ್ಯಾ.
ನಾನು ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ದೆ ಆಗಲೇ, ಈಗ ಬಂದೆ. ನೀನು ದೇವ್ರಿಗೆ ಬರೋಣ ಅಂತ ಹೊರಟಿದ್ದೀನಿ.
ಯಾಕೆ?
ಏನೋ ಒಂಚೂರು ಲೇಟ್ ಆಯ್ತು, ಒಂದು ಅಮ್ಮ ನೋಡ್ಕೊಂಡು ಬರೋಣ ಅಂತ ಬಂದೆ.
ಹಾ?
ಒಂಚೂರು ಗಾಡಿ ಗಾಡಿಗೆ ಬಿದ್ದು ಲೇಟ್ ಆಯಿತು.
ಹಾ.
ಆ ಎಮ್ಗೆ ಗುದ್ದಿದ್ದೆ, ಆ ಎಮ್ಗೆ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೊರಟಿದ್ದೀನಿ.
ನಾನೇ ಕಣ ಲಕ್ಷ್ಮೀ ದೇವಿನೇ ಮಾತಾಡ್ತಿರೋದು.
ಹಾಂ, ಹೇಳಕ್ಕ, ಏನು?
ಎಲ್ಲಣ್ಣ ಏಟ್ ಮಾಡುವುದಲ್ಲ ತಿರ್ಗಾ ಬರ್ಲಿಲ್ವ, ಅದಕ್ಕೆ ನಾನೇ ಮಾಡಿದೆ ಅಣ್ಣ.
ಏನು ಏಟ?
ಏ, ನಿನ್ನ ಗಾಡಿಗೆ ಗುದ್ದಿದ್ದಲ್ಲಪ್ಪ.
ನೀನೇ ಲಕ್ಷ್ಮೀದೇವಮ್ಮ ಅಂದರೆ?
ಹ್ಞೂ, ಯಾರಣ್ಣ?
ಗಾಡಿಗೆ ಏಟಾಯ್ತು ಅಂದ್ರೆ ನಿಮ್ಮ ಕಾ ಇದು ಹೋದ್ರೆ ಬಂದ್ರೆ
ಹ್ಞೂ, ಅದೇ ಕಾ ಏಟ್ ಆಗಿತ್ತು. ನೀನು ಬಂದ ಆ ಕಡೆಯಿಂದಲ್ಲ, ಬಸ್ ಮರ್ಯಾಗ ಬಂದು ಗುದ್ದಲ್ಲಪ್ಪ ನಿನ್ನೆ ಎಮ್ ಆರ್ ಪಿ ಮುಂದೆ.
ಏನು ನಾನು ಗುದ್ದಬೇಕಾಗಿ ಗುದ್ದಿನಕ್ಕ, ಅದು ಬಸ್ ಬಂತಲ್ಲ, ಬಸ್ ಮನೆಗೆ ನಾನು ಗಾಡಿ ಎಂಟು ಒಂಬತ್ತು ಸಾವಿರ ರೂಪಾಯಿ ಗಾಡಿ ನಮ್ಮದು ಎಲ್ಲ ರೆಡಿ ಮಾಡ್ಸಿದ್ದು.
ಅಯ್ಯ, ನಿನ್ ಗಾಡಿ ಇವತ್ತಿಲ್ಲ ನಾಳೆಗೆ ರೆಡಿ ಮಾಡ್ಸ್ಕೊಂಬತ್ ಕಣ. ಇಲ್ಲಿ ಮಂಡಿಯಿಂದ ಮೇಲೆ ಐತಲ್ಲ,
ಹ್ಞೂ, ಮಂಡಿಯಿಂದ ಮೇಲೆ.
ಮೈ ಅಲ್ಲಿ ಎಷ್ಟು ಏಟ್ ಬಿದ್ದೈತೆ ಗೊತ್ತಾ ಅಲ್ಲಿ?
ನನಗೆ ಮಂಡಿಯಿಂದ ಕೆಳಗೆ ಏಟ್ ಬಿಟ್ಟಿರೋದು ಇಲ್ಲಿ, ಇದು ಇದು ಇಲ್ಲಿ ಇದು ಒಂಚೂರು ಅಷ್ಟೇ, ನನಗೇನು ಜಾಸ್ತಿ ಏಟ ಇಲ್ಲ.
ನನಗೆ ಮಂಡಿಯಿಂದ ಮೇಲ್ಗಡೆ
ಹಾಂ,
ಆ ತೊಡೆ ಐತಲ್ಲ.
ಆಯಿತು, ಕಟ್ ಮಾಡು ನೀವು. ಹಾಂ ಹ್ಞೂ
ಆ?
ಹಾಂ ಹಾಂ
ಹಲೋ ಅಣ್ಣ,
ನಿಮ್ಮ ಹಾಂ.
ಏಟ್ ಬಿದ್ದೈತೆ ಕಣ, ಅದಕ್ಕೆ ಮಂತಕ್ಕೆ ಬರ್ಲಿ.
ಹಲೋ.
ಹಲೋ, ಬರ್ತೀನಿ ಸ್ವಾಮಿ, ಒಂದು ಕಾಲು ಗಂಟೆ ಇದು ಮಕ್ಕ ತಗೊಂತ.
ಅಣ್ಣ, ನಾ ಕಣಣ್ಣ.
ಯಾರು ಹೇಳು?
ಏ, ನಾನ್ ಸೋಮಣ್ಣ ಮಣಿಯ.
ಪೆಟ್ರೋಲ್ ಇದು ಸೋಮಣ್ಣ ಬೆಳ್ಳಾವಿ.
ಹ್ಞೂ.
ಏ, ನಿಮ್ಮ ಅಮ್ಮಾರು ತೀರೋದಾಗ ಫೋನೇ ಮಾಡ್ಲಿಲ್ಲ ನಮ್ಗೆ. ಅಲ್ಲ, ನಿಮ್ಮ ರಾಯರ್ ತೀರೋದ್ರ ಫೋನ್.
ಏನ ಬಿಡಿ, ಅದು ವಿಧಿ ಬರಹ.